ಮುಖ್ಯಾಲ ಬಳಸ್ಕೊಳ್ಳಿ ಸ್ವಲ್ಪ ಕೈಗಳಿಗೆ ರೋಟಿ ವೆರಿ ಗುಡ್ ಎಷ್ಟು ಚಂದಿದೆ ನೋಡಿ

ಮಂತ್ರ ಅಂದ್ರೆ ಶಿವ ಷಟ್ ನೀವೇ ಕುಳಿಸಿರುವ ಸ್ಥಳ ಕಷ್ಟೇ ಮನಸ್ಸನ್ನ ತೆಗೆದುಕೊಂಡು ಬನ್ನಿ ನಮಸ್ಕಾರ ಮೊದಲ ಮಾಡ್ಕೊಳ್ಳಿ ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಆರಂಭ

ನಾನು ಕಾಣಿಸ್ತಾ ಇದ್ದೀನಾ ಇನ್ನು ಸ್ವಲ್ಪ ಓಕೆ ಮೇಲೆ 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 ಕೊನೆ ಸಾರ ಇನ್ನು ಸ್ವಲ್ಪ ಕೇಳಿದೆ ನಿಂತ್ಕೊಂಡು ಬಿಡುವಂತ ಓಕೆ ಬೇರ್ಬನ್ನಿ ಎಸ್ ಆರಾಮ ಕೈಗಳನ್ನಿಸಿ ಈಗ ಸ್ವಲ್ಪ ಯೋಗ ಸೆಲೆಬ್ರೇಷನ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನಮ್ಮ ಜೊತೆ ವೇದಿಕೆ ಮೇಲಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಆದಿತ್ಯ ಶ್ರೀ ಸಿದ್ದರಾಮಯ್ಯರವರು ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಪುರಾದೀತ ಶ್ರೀ ಸಂತೋಷ್ ಎಸ್ ಲಾಡ್ ರವರು ಅದರ ಜೊತೆಗೆ ನಮ್ಮ ಮಾತಿನ ಸಂಸದರು ಲೋಕಸಭೆ ಬಳ್ಳಾರಿ ಸನ್ಮಾನ್ಯ ಶ್ರೀತುರಾಧೀತ ಶ್ರೀ ಮುಖಾರಾಮ್ ಸರ್ ಅವರು ಅದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದೀತ ಸನ್ಮಾನ್ಯ ಶ್ರೀತುರಾಧೀತ ಶ್ರೀ ಮುರುಗೇಶ್ ಶ್ರೀ ತರವರು ನಮ್ಮ ಹೇಳಿದ್ದಾರೆ ಅವರಿಗೂ ಆಧಾರದ ಸ್ವಾಗತ ಇಲಾಖೆಯ ಬಳ್ಳಾರಿ ವತಿಯಿಂದಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು

ಮುಖ್ಯಮಂತ್ರಿಗಳು ರಿಲೀಸ್ ಮಾಡ್ತಾರೆ ಈ ವರ್ಷದ ಥೀಮ್ ಅಂತಂದ್ರೆ ಯೋಗ ಫಾರ್ ಉಮನ್ ಎಂಪವರ್ಮೆಂಟ್ ಅಂತೇಳಿ ಅದ್ರ ಪ್ರತೀಕ ಕನ್ನಡ ನಾಡಿನ ಒಂಬೈ ಹನ್ನೆರಡನೇ ಶತಮಾನದ ಕವಿಯತ್ರಿ ಅಕ್ಕ ಮಹಾದೇವರ ಪೇಂಟಿಂಗ್ ರಿಲೀಸ್ ಆಗುತ್ತೆ ವಚನ ಸಾಹಿತ್ಯದಲ್ಲಿ ಪ್ರಮುಖರ ಗುರು ನಮ್ಮ ಅಕ್ಕ ಮಹಾದೇವಿಯವರು ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ನಮ್ಮ ಅಕ್ಕ